ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಪಂ ಪರಮಾತ್ಮನೇ ನಮಃ. ಧುಂ ದುರ್ಗಾಯೈ ನಮಃ. ಕ್ಷಂ ಕ್ಷೇತ್ರಪಾಲಾಯ ನಮಃ. ಪ್ರಿಯ ವೀಕ್ಷಕರೇ, ಮಕರ ರಾಶಿಯವರಿಗೆ ನಲವತ್ತೊಂಬತ್ತು ದಿನ ರಾಜಯೋಗ ಆರಂಭ. ಮಕರ ರಾಶಿಯವರು ಪ್ರತಿ ಸಲ ಕೇಳ್ತಾನೆ ಇದ್ರಿ, ನಮ್ಗೆ ಒಳ್ಳೆ ಸಮಯ ಯಾವಾಗ ಬರುತ್ತೆ ಅಂತ. ನೋಡಿ, ಈಗ ನಲವತ್ತೊಂಬತ್ತು ದಿನ ಕಾಲ ಅಂದ್ರೆ ಹದಿನೆಂಟು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಿಂದ ನಲವತ್ತೊಂಬತ್ತು ದಿನ ಗುರು ಮಕರ ರಾಶಿಯವರಿಗೆ ಗುರು ಬಲವನ್ನ ಕೊಡ್ತಾನೆ. ಹಾಗಾದ್ರೆ ಮಕರ ರಾಶಿಯವರಿಗೆ ಏನೇನು ಒಳ್ಳೇದಾಗುತ್ತೆ ಅನ್ನುವಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ನೀವು ನನ್ನ ಚಾನಲ್ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ. ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮ್ಗೆ ಬೇಗ ಬಂದು ತಲುಪುತ್ತೆ. ಶೇರ್ ಮಾಡಿ ವಿಡಿಯೋನ ಸೋಷಿಯಲ್ ಮೀಡಿಯಾಗಳಲ್ಲಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನ ಶೇರ್ ಮಾಡೋದನ್ನ ಮರಿಬೇಡಿ. ಹಾಗಾದ್ರೆ ಮಕರ ರಾಶಿ ಜಾತಕರು, ಗುರು ನಿಮ್ಮ ಜನ್ಮ ರಾಶಿಗೆ ಸಪ್ತಮದಲ್ಲಿ ಹದಿನೆಂಟು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು ರಾತ್ರಿ ಏಳು ಗಂಟೆ ನಲವತ್ತೇಳು ನಿಮಿಷಕ್ಕೆ ನಿಮಗೆ ಗುರುಬಲ ಆರಂಭ ಆಗುತ್ತೆ. ಎಷ್ಟು ದಿವಸ ಇರ್ತಾನೆ ಗುರು? ನಲವತ್ತೊಂಬತ್ತು ದಿವಸ. ಹನ್ನೆರಡು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು ಹಗಲು ಒಂದು ಗಂಟೆ ನಲವತ್ತೆರಡು ನಿಮಿಷಕ್ಕೆ ವಕ್ರಿಯಾಗ್ತಾನೆ. ಐದು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು ಮತ್ತೆ ವಾಪಸ್ ಗುರು ಮಿಥುನ ರಾಶಿಗೆ ಹೋಗ್ತಾನೆ. ಅಲ್ಲಿವರೆಗೂ ನಿಮ್ಗೆ ನಲವತ್ತೊಂಬತ್ತು ದಿವಸ ಅತಿಚಾರಿಯಾದಂತ ಗುರು ಒಂದೇ ವರ್ಷದಲ್ಲಿ ಮೂರು ರಾಶಿಯನ್ನ ಪ್ರವೇಶ ಆಗ್ತಾನೆ. ವೃಷಭ ರಾಶಿ, ಮಿಥುನ ರಾಶಿ, ಕರ್ಕಾಟಕ ರಾಶಿ. ಹಾಗಾದ್ರೆ ಈ ಸಮಯದಲ್ಲಿ ನಿಮಗೆ ಮಕರ ರಾಶಿಯವರಿಗೆ ಯಾವ ರೀತಿ ಫಲಾನುಫಲ ಪ್ರಾಪ್ತಿಯಾಗುತ್ತೆ? ಇಂಟರ್ನ್ಯಾಷನಲ್ ಟ್ರಾವೆಲ್, ಗುರುಜಿ ಅಮೆರಿಕದಲ್ಲಿ ಎಲ್ಲಿ ವೀಸಾನೇ ಆಗ್ತಾ ಇಲ್ವಲ್ಲ, ಜಾಸ್ತಿ ಹಣ ಕೊಡಬೇಕು, ಆದ್ರೂ ನಿಮ್ಗೆ ಚಾನ್ಸ್ ಸಿಗುತ್ತೆ. ಬರೀ ಅಮೆರಿಕ ಅಲ್ಲ, ಆಸ್ಟ್ರೇಲಿಯಾ ಇದೆ, U K, European countries, international travel ಮಾಡುವಂತಹ ಯೋಗ ಉಂಟಾಗುತ್ತೆ. ವಿವಾಹ ಆಗದೆ ಇರೋರಿಗೆ ವಿವಾಹ ಕೂಡ ಬಂದ್ಬಿಡುತ್ತೆ. ಒಳ್ಳೆ ಟೈಮ್ ಬರುತ್ತೆ. ನಾನು ಹೇಳ್ತಾ ಇರ್ತೀನಿ, ಗುರುಜಿ ನೀವ್ ಹೇಳ್ತೀರಷ್ಟೇ, ನನಗೇನ್ ನಿಜವಾಗ್ಲೂ ಒಳ್ಳೆ ಟೈಮ್ ಬರ್ಲೇ ಇಲ್ಲ, ಇದೆಲ್ಲ ಏನಾಗುತ್ತೆ ಅಂತ ನೀವು ಕೇಳ್ಬೋದು. ಯಾಕೆಂದ್ರೆ ನಿಮ್ಗೆ ಒಳ್ಳೆ ಟೈಮ್ ಬರ್ತಾನೇ ಇಲ್ಲ, ನಾನು ಹೇಳಿದ್ದೆಲ್ಲ ಗುರು ಶುಭ ಫಲ ಕೊಡ್ತಾನೆ ಇಲ್ಲ ಅಂದ್ರೆ ನೀವು ನಿಮ್ಮ ಜಾತಕವನ್ನ ತೋರಿಸದೆ ನಿಮ್ ಮನೇಲೆ ಇಟ್ಕೊಂಡಿದ್ದೀರಾ, ಅಥವಾ ನಿಮ್ ಕೈ ರೇಖೆಗಳನ್ನಾದ್ರೂ ನೀವು ತೋರಿಸ್ತಾ ಇಲ್ಲ.
ಗ್ರಹಗಳನ್ನ ಬಲ ಮಾಡ್ಕೊಂತ ಇಲ್ಲ. ಡೆಸ್ಟಿನಿ ಡಿಸೈಡೆಡ್ ಬೈ ಗಾಡ್ ಅಂತಾರೆ. ಆದ್ರೆ ನಮ್ಮ ಹಣೆ ಬರಹವನ್ನ ನಾವೇ ಬರ್ಕೋಬೇಕು, ನಾವು ಅದಕ್ಕೆ ಪ್ರಯತ್ನವನ್ನ ಮಾಡ್ಬೇಕು. ಇಲ್ಲ ಅಂದ್ರೆ ನಮಗೆ ನಾವೇ ದ್ರೋಹ ಮಾಡ್ದಂಗಾಗತ್ತೆ. ಭಗವಂತ ಎಲ್ಲ ನಮ್ ಕೈಲಿ ಕೊಟ್ಟಿದ್ದಾನೆ, ನಾವು ಪ್ರಯತ್ನ ಮಾಡ್ಬೇಕು. ಗುರು ನಿಮ್ಮ ಜನ್ಮ ಜಾತಕದಲ್ಲಿ ಎಷ್ಟು ಯಾವ ಕಕ್ಷೆಯಲ್ಲಿ ನಡೀತಾ ಇದೆ, ಹೋಗ್ತಾ ಇದ್ದಾನೆ, ಸಂಚಾರ ಆಗ್ತಿದ್ದಾನೆ. ನಿಮ್ಮ ಜನ್ಮ ರಾಶಿ ಇಲ್ಲ ಅಥವಾ ಜನ್ಮ ಜಾತಕದಲ್ಲಿ ಸರ್ವಾಷ್ಟಕ ವರ್ಗ, ಭಿನ್ನಾಷ್ಟಕ ವರ್ಗದಲ್ಲಿ ಗುರು ಎಷ್ಟು ಬಿಂದುಗಳನ್ನ ಕೊಟ್ಟಿದ್ದಾನೆ, ಅದೆಲ್ಲ ನೋಡ್ಬೇಕಾದ್ರೆ ನಿಮ್ಮ ಜನ್ಮ ಜಾತಕ ನನಗೆ ಬಹಳ ಇಂಪಾರ್ಟೆಂಟ್ ಆಗಿ ಬೇಕಾಗತ್ತೆ. ಹಾಗಾದ್ರೆ ಈಗ ಸಪ್ತಮ ಭಾವದಲ್ಲಿ ಸಂಚಾರ ಆದ ಟ್ರಾವೆಲ್ ಮಾಡ್ತೀರಾ, ಶಾರ್ಟ್ ಜರ್ನೀಸ್ ಇರ್ಬೋದು ಅಥವಾ ಲಾಂಗ್ ಜರ್ನಿ, ಎರಡರಲ್ಲೂ ಕೂಡ ನಿಮ್ಗೆ ಸಫಲತೆ ಉಂಟಾಗುತ್ತೆ. ವಿವಾಹದಲ್ಲಿ ಒಳ್ಳೆ ಪತ್ನಿ ಸಿಗುವಂತಹ ಯೋಗ ಪುರುಷರಿಗೆ, ಸ್ತ್ರೀಯರಿಗೆ ಒಳ್ಳೆ ಪತಿ. ಆದ್ರೂ ಕೂಡ ಕೆಲವರು ಗ್ರಾಚಾರ ಸರಿ ಇಲ್ಲ ಅಂದಾಗ ಈಗ ಗುರು ಬಂದಾಗ ವಿವಾಹ ಆಗ್ಬಿಡುತ್ತೆ, ಆಮೇಲೆ ಪಶ್ಚಾತ್ತಾಪ ಪಡ್ಬೇಕಾಗತ್ತೆ. ಅದರಿಂದ ಇಬ್ಬರ ಜಾತಕವನ್ನು ನೀವು ಬರೀ ಸಾಲಾವಳಿ ನೋಡೋದ್ರ ಜೊತೆಗೆ ಮ್ಯಾಚಿಂಗ್ ಇಬ್ಬರದು ತೋರಿಸ್ಬೇಕು. ನಾನು ಹೇಳಿದಂತ ಪರಿಹಾರವನ್ನ ಮಾಡ್ಕೊಂಡಾಗ ಒಳ್ಳೇದಾಗತ್ತೆ. ನಿಮ್ಮ ದಾಂಪತ್ಯ ಜೀವನ ಸುಖವಾಗಿರುತ್ತೆ, ಲೈಂಗಿಕವಾಗಿ ಉಲ್ಲಾಸವಾಗಿರ್ತೀರಿ. ಮಕರ ರಾಶಿಯವರಿಗೆ ವಿವಾಹವಾಗುವ ಕಾಲ ಈ ನಲವತ್ತೊಂಬತ್ತು ದಿವಸದಲ್ಲಿ ಆಗ್ಲೇಬೇಕು. ಉತ್ತಮ ಸಹಕಾರ. ನೀವು ವಿವಾಹ ಆಗಿದ್ದರೆ ನಿಮ್ಮ ಪತ್ನಿ ಬಹಳ ವಿನಯಪೂರ್ವಕವಾಗಿ ಇರ್ತಾಳೆ. ಉತ್ತಮವಾದ ಆರೋಗ್ಯ ಪ್ರಾಪ್ತಿಯಾಗುತ್ತೆ, ಐಶ್ವರ್ಯ ಪ್ರಾಪ್ತಿಯಾಗುತ್ತೆ. ನೀವೆಲ್ಲ ಪುರುಷ ಜಾತಕರಾಗಿದ್ದರೆ ಸ್ತ್ರೀಯಿಂದ ಸಂತೋಷವನ್ನ ಪಡಿತೀರಿ, ಸ್ತ್ರೀ ಜಾತಕರಾಗಿದ್ದರೆ ಪುರುಷರಿಂದ ಸಂತೋಷವನ್ನ ಪಡಿತೀರಿ. ರುಚಿಕರವಾದ ಆಹಾರ, ಅನ್ನಹಿ ಪೂರ್ಣ ಬ್ರಹ್ಮ ಅಂತೀವಿ. ಹಾಗೆ ಉತ್ತಮವಾದ ಅನ್ನ, ಒಳ್ಳೆ ಆಹಾರದಿಂದ ನಮ್ಮ ಶರೀರದಲ್ಲಿ ಶಕ್ತಿ, ಅದಕ್ಕೆ ತೇಜಸ್ಸು ಬರ್ಬೇಕಾದ್ರೆ ಒಳ್ಳೆ ಆಹಾರ ಅಂತ ಯೋಗ ನಿಮ್ಗೆ ಉಂಟಾಗುತ್ತೆ. ಕೆಲವರಿಗೆ ಪಾಪಗಳು ಜಾಸ್ತಿ ಮಾಡಿದಾಗ ಊಟನೂ ಕೂಡ ಎಷ್ಟೇ ಮುಷ್ಟಾನ್ನ ಭೋಜನ ಇಟ್ಟರು ಕೂಡ ರುಚಿ ಅನ್ಸಲ್ಲ. ಅದರಿಂದ ಜಾತಕಗಳನ್ನ ತೋರಿಸ್ಬೇಕಾಗತ್ತೆ. ಹೂವು ಆಸೆ ಪಡ್ತೀರಿ, ಹೂವಿನ ವ್ಯಾಪಾರಿಗೆ ಒಳ್ಳೆ ಲಾಭ ಆಗುತ್ತೆ. ನಿರ್ಘಳವಾಗಿ ಮಾತಾಡ್ತೀರಿ, ಮಾತನಾಡುವ ಸಾಮರ್ಥ್ಯ ಹೆಚ್ಚಾಗುತ್ತೆ. ಸತ್ಕರ್ಮಗಳನ್ನ ನೀವು ಮಾಡ್ತೀರಿ. ಏನಾದ್ರೂ ಕೋರ್ಟಲ್ಲಿ ಕೇಸಸ್ ಇದ್ರೆ ತೀರ್ಮಾನಗಳು ನಿಮ್ಮಂತೆ ಆಗೋಗುತ್ತೆ. ಗುರು ನೋಡಿ ನಿಮ್ಗೆ ಲಾಭಸ್ಥಾನವನ್ನ ನೋಡ್ತಾನೆ ಮಕರ ರಾಶಿಯವರಿಗೆ. ಮಕರ ರಾಶಿಯವರಿಗೆ ಲಾಭಸ್ಥಾನವನ್ನ ನೋಡೋದ್ರಿಂದ ನಿಮ್ಮ ಎಲ್ಲಾ ಮನೋಕಾಮನೆಗಳನ್ನ ಗುರು ಪೂರ್ಣ ಮಾಡ್ಬಿಡ್ತಾನೆ, ನಿಮ್ಗೆ ಶಕ್ತಿ ಕೊಡ್ತಾನೆ ಗುರು.
ನಿಮ್ ಡಿಸೈರ್ಸ್ ಫುಲ್ಫಿಲ್ಮೆಂಟ್ ಆಗುತ್ತೆ, ಲಾಭ, ಆಯ ಅಂತೀವಿ. ಆಯ ಅಂದ್ರೆ ಬರೋದು, ವ್ಯಯ ಅಂದ್ರೆ ಹೋಗೋದು. ಈಗೇನಾಗುತ್ತೆ, ಗುರು ಹನ್ನೊಂದನೇ ಮನೆ ನೋಡೋದ್ರಿಂದ ಬರ್ತಾ ಇರುತ್ತೆ. ನಿಮಗೆ ಮಕರ ರಾಶಿಗೆ ವ್ಯಯಾಧಿಪತಿಯಾಗಿದ್ರು ಕೂಡ ಡಾಕ್ಟರ್ಗಳಿಗೂ ದುಡ್ಡು ಬರುತ್ತೆ, ಹಾಸ್ಪಿಟಲ್ ಕೆಲಸ ಮಾಡೋರ್ಗೂ ಹಣ ಬರುತ್ತೆ, ಲಾಭ ಬರ್ತಾ ಹೋಗುತ್ತೆ. ಸ್ನೇಹಿತರಿಂದನೂ ಕೂಡ ನಿಮ್ಗೆ ಸಹಾಯ ಆಗುತ್ತೆ, ಲಾಭ ಪ್ರಾಪ್ತಿಯಾಗುತ್ತೆ. ಎಲ್ಲ ಬರುವಂತಹ ಕಾಲ, ನಿಮ್ಮ ಆಸೆಗಳು ಈಡೇರುವಂತಹ ಕಾಲ ಆರಂಭ ಆಯಿತು ನೋಡಿ. ಇಷ್ಟೆಲ್ಲ ಶುಭ ಫಲಗಳು ಮಕರ ರಾಶಿ ಜಾತಕರಿಗೆ ಗುರುವಿನಿಂದ ಪ್ರಾಪ್ತಿಯಾಗುತ್ತೆ. ಗುರು ಅಂದಾಗ ಹೈಯರ್ ನಾಲೆಜ್, ಜ್ಞಾನ, ವಿಸ್ಡಮ್ ಅಂತೀವಿ, ಕಾರಕ ಗ್ರಹ, ಜ್ಞಾನ ಹೆಚ್ಚಾಗುತ್ತೆ. ಆಶೀರ್ವಾದಗಳ ಸುರಿಮಳೆ ನಮ್ಗೆ ಮನುಷ್ಯ ಸಕ್ಸಸ್ ಆಗ್ಬೇಕಾದ್ರೆ ಅದ್ ಬೇಕು ಅಂದಾಗ ಗುರು ಚೆನ್ನಾಗಿರೋರಿಗೆ ಒಳ್ಳೆ ಆಶೀರ್ವಾದಗಳು ಸಿಗುತ್ತೆ. ಇನ್ನ ಯಾರ್ಯಾರು ಫಿಲಾಸಫಿ, ಪಿ ಎಚ್ ಡಿ ಎಲ್ಲ ಮಾಡ್ತಾ ಇದ್ದೀರಿ, ಸಫಲತೆಯನ್ನ ಹೊಂದುತ್ತೀರಿ. ಫಿಲಾಸಫಿಗೆ ಗುರುಕಾರಕ, ಗೌರವಗಳಿಗೆ ಗುರುಕಾರಕ, ಧನಕ್ಕೆ ಗುರುಕಾರಕ. ನಿಮ್ಮ ಪಾರ್ಟ್ನರ್ಶಿಪ್ ಇಂದ ನಿಮಗೆ ಧನ ಪ್ರಾಪ್ತಿಯಾಗುತ್ತೆ, ಮನೋಬಲ ಹೆಚ್ಚಾಗುತ್ತೆ. ತಾಯಿಯ ಆರೋಗ್ಯದಲ್ಲಿ ವ್ಯತ್ಯಾಸ ಇದ್ರೆ ಅದೆಲ್ಲ ಸರಿ ಹೋಗುತ್ತೆ, ತಾಯಿಗೆ ಉತ್ತಮವಾದಂತಹ ಆರೋಗ್ಯ ಪ್ರಾಪ್ತಿಯಾಗುತ್ತೆ. ನಿಮಗೆ ಒಳ್ಳೆ ಕಮ್ಯುನಿಕೇಶನ್ ಸ್ಕಿಲ್ ಪ್ರಾಪ್ತಿಯಾಗುತ್ತೆ. ಅಗ್ರಿಮೆಂಟ್ಗಳು ಏನೇನಿದೆಯೋ, ಪೆಂಡಿಂಗ್ ಇದೆಯೋ ಅದೆಲ್ಲ ಪ್ರಾಬ್ಲಮ್ಮು ಸಾಲ್ವ್ ಆಗುತ್ತೆ. ಇದೆಲ್ಲ ಶುಭ ಫಲಗಳನ್ನ ದೇವಗುರು ಬೃಹಸ್ಪತಿ ನಿಮಗೆ ಮಕರ ರಾಶಿಯವರಿಗೆ ಇವೆಲ್ಲನೂ ಕೂಡ ಪ್ರಾಪ್ತಿ ಮಾಡ್ತಾನೆ. ಉತ್ತರಾಷಾಢ ನಕ್ಷತ್ರ ಎರಡು ಮೂರು ನಾಲ್ಕು, ಶ್ರವಣ ನಕ್ಷತ್ರ ಒಂದು ಎರಡು ಮೂರು ನಾಲ್ಕು, ಧನಿಷ್ಠ ನಕ್ಷತ್ರ ಒಂದು ಎರಡನೇ ಪಾದದಲ್ಲಿ ಜನಿಸಿದ್ರೆ ನೀವೆಲ್ಲ ಮಕರ ರಾಶಿ ಜಾತಕ. ನೋಡಿ, ಮಕರ ರಾಶಿಯವ್ರಿಗೆ ಇದೆಲ್ಲ ಶುಭ ಫಲಗಳು ಗುರುವಿನಿಂದ ಪ್ರಾಪ್ತಿಯಾಗುತ್ತೆ. ನಮ್ಮೆಲ್ಲ ತಂದೆ, ಆತ್ಮಗಳ ತಂದೆಯೇ ಪರಮಾತ್ಮ, ಪಂ ಪರಮಾತ್ಮನೇ ನಮಃ ಅಂತೀವಿ. ಪರಮಾತ್ಮನ ನೆನಪು ಮಾಡಿ, ಶಿವನಿಗೆ ಪಂಚಾಮೃತ ಅಭಿಷೇಕ ಮಾಡಿ. ಇನ್ನ ನಿಮಗೆ ಗ್ರಹಗಳ ಬಲ ಆಗ್ಬೇಕು ಅಂದ್ರೆ ನಿಮ್ಮ ಜಾತಕಗಳನ್ನ ತೋರಿಸಿ. ಅಯ್ಯೋ ನನಗೇನು ಒಳ್ಳೇದಾಗ್ತಿಲ್ಲ ಅಂತ ನೀವು ನೆಗೆಟಿವ್ ಥಿಂಕ್ ಮಾಡ್ಕೊಂಡಿದ್ರೆ, ನನ್ನ ಚಾನಲ್ ಬಿಟ್ಟು ಇನ್ನೊಂದು ಚಾನಲ್ಲು, ಅದು ಈ ಗುರುಜಿ ಏನ್ ಹೇಳ್ತಾರೆ, ಆ ಗುರುಜಿ ಏನ್ ಹೇಳ್ತಾರೆ ಎಲ್ಲ ಕೇಳ್ತಾ ಇರ್ತೀರ ಅಷ್ಟೇ ಹೊರತು ನಿಮ್ಮ ಜೀವನದಲ್ಲಿ ನಿಜವಾಗ್ಲೂ ಪರಿವರ್ತನೆ ಆಗ್ಬೇಕು ಅಂದ್ರೆ ಈಗ ಗುರು ಲಾಭ ಭಾವನ ನೋಡ್ತಿದ್ದಾನೆ. ನಿಮ್ಗೆ ಹೇಗೆ ನಿಮ್ಮ ಹಣೆ ಬರವನ್ನ ನೀವು ಹೇಗೆ ಚೇಂಜ್ ಮಾಡ್ಕೋಬೇಕು ಅಂತ ನೀವು ಪ್ರಯತ್ನ ಪಟ್ಟಾಗ ಆಗ ದೇವರ ಸಹಕಾರ ನಿಮ್ಗೆ ಪ್ರಾಪ್ತಿಯಾಗುತ್ತೆ. ಪ್ರಿಯ ವೀಕ್ಷಕರೇ, ವಿಡಿಯೋನ ಶೇರ್ ಮಾಡಿ ಅಂತ ಮತ್ತೊಂದ್ಸಲ ಹೇಳ್ತಾ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರ ಅಲ್ಲೆಲ್ಲ ಶೇರ್ ಮಾಡಿ. ನಾನು ಮತ್ತೊಂದು ನಿಮ್ಗೆಲ್ಲ ಗುರು ಒಳ್ಳೇದ್ ಮಾಡ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.